ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ಸಮಗ್ರ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ವರದಿಗಳನ್ನು ಲೈಕ್ ಮಾಡಿ, ದಯವಿಟ್ಟು ಪ್ರೋತ್ಸಾಹಿಸಿ. ದಾವಣಗೆರೆಯಲ್ಲಿ ಇತ್ತೀಚೆಗೆ ರಸ್ತೆ ಬದಿಯ ಗೂಡಂಗಡಿಗಳನ್ನು ತೆಗೆಸಿರುವ ವಿಚಾರ ಒಂದು ದಿಟ್ಟತನದ ಹೆಜ್ಜೆ ಇರಬಹುದು ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವ ವಿಚಾರದಲ್ಲಿ, ನಗರದ ಸ್ವಚ್ಛತೆ ಹಾಗೂ ನೈರ್ಮಲ್ಯತೆ ಇವೆಲ್ಲ ವಿಚಾರಗಳಲ್ಲಿಯೂ ಕೂಡ ದಾವಣಗೆರೆ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕಾಣುತ್ತಿದೆ ಎನ್ನುವುದು ಜನರ ಅಭಿಪ್ರಾಯ. ವಿಶೇಷತೆ ಏನೆಂದರೆ, ಇದೆಲ್ಲ ವಿಚಾರದಲ್ಲೂ ಮಹಿಳೆಯರದ್ದೇ ಪಾತ್ರ ಎಂದರೆ ಆಶ್ಚರ್ಯವೇನಿಲ್ಲ. ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ರವರು ಇರಬಹುದು. ದಾವಣಗೆರೆ ಜಿಲ್ಲೆಯನ್ನು ಇನ್ನೂ ಪ್ರಗತಿಯತ್ತ ಹೊತ್ತೊಯ್ಯಲು ಸಂಸತ್ತಿಗೆ ಆಯ್ಕೆಯಾಗಿರುವ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಇರಬಹುದು. ಪಾಲಿಕೆಯ ಸ್ವಚ್ಛತೆ ಹಾಗೂ ಕೆಲ ಗೂಡಂಗಡಿಗಳನ್ನು, ಬೀದಿ ಬದಿಯ ಗೂಡಂಗಡಿಗಳನ್ನು ತೆರವು ಮಾಡಿಸುವ ಒಂದು ದಿಟ್ಟತನದ ಕೆಲಸ ಇರ್ಬೋದು. ಇದು ಪಾಲಿಕೆಯ ಆಯುಕ್ತರಾದಂಥ ರೇಣುಕಮ್ಮನವರಿಗೆ ಸಲ್ಲುತ್ತದೆ. ಹಾಗೂ ಇತ್ತೀಚೆಗೆ ಪಾಲಿಕೆಯ ಎಲ್ಲ ಸ್ಥಾಯಿ ಸಮಿತಿಗಳಲ್ಲೂ ಕೂಡ ಅಧ್ಯಕ್ಷರಾಗಿ, ಸದಸ್ಯರಾಗಿ ಹೆಣ್ಣು ಮಕ್ಕಳೇ ಬಹಳ ಕ್ರಿಯಾತ್ಮಕವಾದ ಕೆಲಸಗಳನ್ನು ಮಾಡುತ್ತಿದ್ದಾರೆ. ಇದರ ಜೊತೆ ರಾತ್ರಿ ಹೊತ್ತು ರಸ್ತೆ ಬದಿಗಳಲ್ಲಿ ಕುಡಿಯುತ್ತಾ ಕುಳಿಯುವ ಈ ಕುಡುಕರ ಕಾಟವೊಂದು ತಪ್ಪಿಸಬೇಕಾಗಿದೆ ಎಂದು ಜನರ ಒಂದು ಅಭಿಪ್ರಾಯ.
ನಮ್ಮ ಪಾಲಿಕೆಯ ಕಮಿಷನರ್ ಆಗಿರ್ತಕ್ಕಂಥ ರೇಣುಕಾ ಮೇಡಮ್ ಅವರು, ಆರೋಗ್ಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಆಶಾ ಉಮಾಶಂಕರ್ ಮೇಡಮ್ ಅವರು, ಸೊ ಇವರೆಲ್ಲ ನಗರವನ್ನು ಸಂಚಾರ ಮಾಡಿ ಎಲ್ಲೆಲ್ಲಿ ಕಸ ಜಾಸ್ತಿ ಇದೆ ಆ ಪ್ರದೇಶವನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡಬೇಕಂತೇಳಿ ಅವರು ಮತ್ತು ವಿವಿಧ ವಾರ್ಡಿನ ಕಾರ್ಪೊರೇಟರ್ಗಳನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಗರ ಸಂಚಾರ ಮಾಡಿದರು ಅವರು ಕೂಡ.
ಇದು ಇಲ್ಲೆಲ್ಲ ಶೆಲ್ಟು ಭಾಳ ವರ್ಷಗಳಿಂದ ಇತ್ತು ಅಂತ ಜನಗಳ ಅಭಿಪ್ರಾಯ.
ಹಾಂ.
ಇವಾಗ ಈಗ ಇಷ್ಟೆಲ್ಲ ಕಾರ್ಯಾಚರಣೆ ಭಾಳ ತ್ವರಿತಗತಿಯಲ್ಲಿ ನಡೀತಾ ಇರೋ ಏನು ಉದ್ದೇಶ ಏನು? ಯಾಕೆಂದರೆ ಜನಗಳು ಏನು ಹೇಳ್ತಾ ಇದ್ದಾರೆ, ನಗರ ಈಗ ನೋಡೋ ರೀತಿಲಿದೆ. ಯಾಕೆಂದರೆ MP madam ಅವರು ಮಹಿಳೆಯರು, SP madam ಅವರು ಮಹಿಳೆಯರು, ನಿಮ್ಮ ಪಾಲಿಕೆ ಆಯುಕ್ತರು ಕೂಡ ಮಹಿಳೆಯರು.
ಹಾಂ. ಮಹಿಳೆಯರು.
ಆಮೇಲೆ ಈಗ ಏನು ಹೊಸದಾಗಿ ಇದು ನೇಮ ಸದಸ್ಯರಾಗಿದ್ದಾರೆ ಆರೋಗ್ಯ ಸ್ಥಾಯಿ ಸಮಿತಿ ಮತ್ತು ಸ್ಥಾಯಿ ಸಮಿತಿಗಳೆಲ್ಲ.
ನಾನು ಸ್ಥಾಯಿ ಸಮಿತಿ ಸದಸ್ಯರು.
ಹಾಗಾಗಿ ಭಾಳ ಪ್ರಶಂಸನೀಯ. ಏನು ಹೆಣ್ಮಕ್ಳು ಒಂದು ಆಡಳಿತದಲ್ಲಿ ನಗರ ಸ್ವಚ್ಛತೆ ಆಗ್ತಾ ಇದೆ ಅಂತ ಒಂದು ಅಭಿಪ್ರಾಯ. ಈಗ ಈ ಕೆಲಸ ನಡೀತಾ ಇದೆಯಲ್ಲ, ಯಾವ ಇದರಿಂದ ನಡೀತಿದೆ ಅಂತ ಸ್ವಚ್ಛತೆ ಆಂದೋಲನನ?
ಹಾಂ. ಸ್ವಚ್ಛತಾ ಆಂದೋಲನ ಅಲ್ಲ ಇದು. ದಾವಣಗೆರೆಯಲ್ಲಿ ಇವೇನು ಡಬ್ರಿಸಿ ಭಾಳ ಎಲ್ಲ ಕಡೆ ಇರೋದ್ರಿಂದ ಕ್ಲೀನ್ ಮಾಡಿಸ್ಬೇಕಂತ ಇದಕ್ಕೆ ಸಪ್ರೇಟ್ ಟೆಂಡರ್ ಕರೆದು ಮಾಡಿರೋಂಥದ್ದು ಈ ಕೆಲಸ. ನಮಗೆ ನಮ್ಮ ವಾರ್ಡಿಗೆ ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ವಿ, ನಾವಾಗಲಿ ನಮ್ಮ ಮನೆಯವರಾಗಲಿ ಇದಕ್ಕೆ ಮಾತು ಕೊಟ್ಟಿದ್ವಿ ನಾವು ಇಲ್ಲಿ ವಾರ್ಡಿನ ಜನಗಳಿಗೆ, ಇದನ್ನು ಕ್ಲೀನ್ ಮಾಡಿಸಿ ಹೆಣ್ಮಕ್ಳಿಗೆ ವಾಕಿಂಗ್ ಪಾರ್ಕ್ ಥರ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಆಸೆ ಇತ್ತು. ಅದನ್ನೇ ಈ ಕೆಲಸ ಮಾಡ್ತೇವೆ. ಅದ್ರ ಜೊತೆಗೆ ಇದು ಈ ವರ್ಕ್ ನಮಗೆ ಬಂದಿರೋದು ಚೆನ್ನಾಗೈತೆ. ಇದು ಇಲ್ಲಿರೋದು ಭಾಳ ಕಸ ಇತ್ತು, ಇದನ್ನು ಅಷ್ಟು ಸುಲಭವಾಗಿ ಕ್ಲೀನ್ ಮಾಡೋದು ಕಷ್ಟ ಆಗಿತ್ತು. ಈ ಟೆಂಡರ್ ಇದು ಏನು ತಗೊಂಡಿದ್ದಾರೆ ಇದರಲ್ಲಿ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಆಗ್ತಾಯಿತ್ತು, ಒಳ್ಳೆ ಕೆಲಸ ಆಗ್ತದೆ ದಾವಣಗೆರೆಯಲ್ಲಿ. ಇಡೀ ದಾವಣಗೆರೆಯಲ್ಲಿ ನಮ್ಮ MP madam ಅವ್ರು ಇರೋದ್ರಿಂದ ಹೆಣ್ಮಕ್ಳು ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮ ಶಾಮನೂರು ಶಿವಶಂಕರಪ್ಪಾಜಿಯವರು ಮಹಾನಗರ ಪಾಲಿಕೆಗೆ ಈ ಸರಿ ಎಲ್ಲ ಹೆಣ್ಮಕ್ಳೇ ಸ್ಥಾಯಿ ಸಮಿತಿ ಸದಸ್ಯರಾಗಬೇಕು ಅಂತಂದು ಹೇಳಿ ಮಾಡಿರೋದ್ರಿಂದ ಎಲ್ಲ ಹೆಣ್ಮಕ್ಳು ಆ್ಯಕ್ಟಿವಾಗಿ ಕೆಲಸ ಮಾಡ್ತಿದ್ದಾರೆ. ದಾವಣಗೆರೆಗೆ ಎಲ್ಲ ಕಡೆ ಕೆಲಸ ಆಗ್ತಿದ್ದವು. ಸ್ವಚ್ಛತೆ ದಾವಣಗೆರೆ ಸ್ವಚ್ಛತೆ ನಂಬರ್ 1 ಬರೋವಂಥದ್ರಲ್ಲಿ ಭಾಳ ದಿನ ಇಲ್ಲ ಅನ್ನೋದು.
ಈಗ ಈ ಸ್ವಚ್ಛತಾ ಕಾರ್ಯಕ್ರಮ ಕೆಲವು ವಾರ್ಡ್ಗಳಿಗೆ ಅಷ್ಟೇ ಸೀಮಿತವಾಗಿದೆ. ಯಾಕೆಂದರೆ ಈಗ ನೀವು ಸ್ಥಾಯಿ ಸಮಿತಿಯರಾಗಿದ್ದೀರಾ, ನಿಮ್ಮ ನಿಮ್ಮ ವಾರ್ಡ್ಗಳಲ್ಲಿ ಅಷ್ಟೇ ಕ್ಲೀನ್ ಮಾಡ್ತಾ ಇದ್ದೀರಾ ಅಥವಾ ಇಡೀ ನಗರದಾದ್ಯಂತ ಮಾಡ್ತಾ ಇದ್ದೀರಾ ಅಂತ?
ಇಲ್ಲ, ಈಗಾಗಲೇ 2-3 ವಾರ್ಡ್ಗಳಲ್ಲಿ ಕೆಲಸ ಮುಗಿಸಿ ಬಂದಿರೋಂಥ ಗ್ಯಾಂಗ್ ಇದು. ಈಗ ನಮ್ಮ ವಾರ್ಡಲ್ಲೇ ನಾವು ತಗೊಂಡಿದ್ದೀವಿ. ಇದು 3 ತಿಂಗಳು ನಡೀತದೆ ಈ ಕಾರ್ಯ.
ಈಗ ನೀವು ದೇವರಾಜ ಅರಸ್ ಲೇಔಟು ಸ್ಥಳೀಯರು, ಈಗ ಇದನ್ನು ಈ ಒಂದು ಶಿಲ್ಟ್ ಅಂದರೆ ಈ ಕಸ ಎಷ್ಟು ದಿವಸದಿಂದ ನೋಡ್ತಿದ್ರಿ?
ನಾವು ಇಲ್ಲಿ ಹೆಚ್ಚು ಕಡಿಮೆ 86ನೇ ಇಸ್ವಿಯಿಂದ ನಾವು ಇಲ್ಲಿ ವಾಸವಾಗಿದ್ದೀವಿ. ನಾವು ನೋಡ್ದಂಗೆ ಇದು ಹೆಚ್ಚು ಕಡಿಮೆ ಸ್ಲಮ್ ಏರಿಯಾ ಅಂತಂದು ಹೇಳಿ ಡಿಕ್ಲೇರ್ ಮಾಡಿರಿ ಅಂತ ನಾವು ಭಾಳ ಸಲ ಹೇಳಿದ್ವಿ. ಇತ್ತೀಚೆಗೆ ಬಂದು ಎಲ್ಲ ಡೆಬ್ರಿಸು, ಮೇಡಮ್ ಅವ್ರು ಹೇಳ್ದಂಗೆ ಎಲ್ಲ ಡೆಬ್ರಿಸು ಎಲ್ಲ ಕಡೆ ತಂದು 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 ಇಲ್ಲಿ ಕಸ ಹಾಕ್ತಾಯಿದ್ರು. ನಾವು ಕಂಪ್ಲೇಂಟ್ ಮಾಡ್ತಾಯಿದ್ವಿ ಕಾರ್ಪೊರೇಟರ್ ಅವರಿಗೆ, ಅವರು ಸ್ಪಂದನೆ ಮಾಡ್ತಾಯಿದ್ರು. ಆದ್ರೂ ಈ ಸಲ ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ಅದು ಭಾಳ ಪ್ರಶಂಸನೀಯ ಮತ್ತು ನಮಗೆಲ್ಲರಿಗೂ ಖುಷಿ ಕೊಟ್ಟಿದೆ. ಅದು ಬರೀ ಕ್ಲೀನ್ ಮಾಡ್ತಿರೋದ್ರಿಂದ ಸ್ವಚ್ಛತೆ ಕಾಣ್ತಾ ಇದೆ. ನಾಳೆ ನಾವು ಯಾವ್ದಾರ ಮರಗಳು ನೆಟ್ಟು ಗಿಡಗಳು ನೆಟ್ಟು ಹುಡುಗರಿಗೆ ಒಂದು ಆಟ ಆಡೋ ವ್ಯವಸ್ಥೆನಾಗಲಿ ಅಥವಾ ಹಿರಿಯರಿಗೆ ಒಂದು ವಾಕಿಂಗ್ ಪಾತ್ ಮಾಡ್ತೀವಿ ಅಂತಂದು ಇದು ಮಾಡಿದ್ದಾರೆ. ಅವೆಲ್ಲ ಆದರೆ ನಿಜವಾಗ್ಲೂ ಒಂದು ಅಭಿವೃದ್ಧಿ ಹತ್ರ ನಮ್ಮ ಬಡಾವಣೆ ಸಾಗ್ತತಿ.
ನೀವು ಸ್ಥಳೀಯರು ಎಷ್ಟು ವರ್ಷದಿಂದ ಇಲ್ಲಿ ವಾಸವಾಗಿದ್ದೀರಾ?
ನಾವು ಸುಮಾರು 25 ವರ್ಷದಿಂದ ಇಲ್ಲಿ ವಾಸವಾಗಿದ್ದೀವಿ.
ಹಾಂ
ಏನಂತ ಡೆವಲಪ್ಮೆಂಟ್ಸ್ ಇದ್ದಿಲ್ಲ.
ಹಾಂ
ನಾನು ಬಂದಮೇಲೆ ಇಲ್ಲಿ 4 ಜನ ಕಾರ್ಪೊರೇಟ್ರುಗಳು ನೋಡಿದ್ದೀನಿ. ಈಗ 5ನೇ ಕಾರ್ಪೊರೇಟ್ರು ನಮ್ಮ ಆಶಾ ಮಹೇಶ್ ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಹ್ಞೂ
ಈಗ ನಮ್ಮ ಏರಿಯಾ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ. ಎಲ್ಲ ರಸ್ತೆಗಳು, ಎಲ್ಲ ಚರಂಡಿಗಳು, ಎಲ್ಲ ಬೀದಿ ದೀಪದ ಲೈಟುಗಳು ಎಲ್ಲ ಚೆನ್ನಾಗಿ ಆದ.
ಬಹುಶಃ ನಗರಾಭಿವೃದ್ಧಿ ಮಂಡಳಿ ಅಂತ ರಚನೆ ಆದಾಗ ಇದು ಮೊದಲನೇ ಬಡಾವಣೆ ಅನಿಸುತ್ತೆ.
ಭಾಳ ಮೊದಲೇ ಬಡಾವಣೆ 82 ಅಲ್ಲಿ ಇದು ಬಡಾವಣೆ ಇದಾಗಿದ್ದು. ಫಸ್ಟ್ ದಾವಣಗೆರೆಗೆ ಅಪ್ರೂವ್ಡು ಲೇಔಟ್ ಇದು, DUDA approved layout first. But development ಇದ್ದಿಲ್ಲ. ಈಗೆಲ್ಲ ಸಿಕ್ಕಾಪಟ್ಟೆ ಇದಾದಮೇಲೆ ಏರಿಯಾಗಳು ನಮ್ಮ ಇದು ದೂಡದಿಂದ ಆಗಿರೋ ಬಡಾವಣೆಗಳೆಲ್ಲ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗಿದಾವು. ಬಟ್ ಇದು ನಾವು ಈಗ ನಮ್ಮ ಈಗ ಪ್ರೆಸೆಂಟ್ ಕಾರ್ಪೊರೇಟ್ರು ಆಶಾ ಉಮೇಶ್ ಅವರು ಬಂದಾಗಿಂದ ಚೆನ್ನಾಗಿ ಕೆಲಸಗಳಾಗಿದ್ದವು. ತುಂಬ ಸಂತೋಷ ಇದೆ. ನಮ್ಮ ನಾಗರಿಕರು ತುಂಬ ಸಂತೋಷ ಆಗಿದ್ದಾರೆ. ಮತ್ತು ಎಲ್ಲ ಒಳ್ಳೆ ವರ್ಕ್ ಆಗಿದೆ. ಇದೊಂದು ಭಾಳ ನೆನೆಗುದಿ ಬಿದ್ದಿತ್ತು ಇದು ರೈಲ್ವೆ ಟ್ರ್ಯಾಕ್ ಕಡಿದು. ಇದು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ, ಇದು ಆಗುತ್ತೆ ಸದ್ಯ ಆಗಲ್ಲ ಅಂದ್ಕೊಂಡಿದ್ವಿ. ಬಟ್ ಇದನ್ನು ಚೆನ್ನಾಗಿ ಒಳ್ಳೆ ನಿರ್ಧಾರ ತಗೊಂಡು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ. ಸದಾ ನಮ್ಮ ಸಹಕಾರ ಅವ್ರಿಗೆ ಯಾವಾಗೂ ಇರುತ್ತೆ ಅಂತ ನಾನು ಹೇಳಿ ಎರಡು.
ನಮಸ್ಕಾರ ಯೂಟ್ಯೂಬ್ನವರಿಗೆ.
ಹೇಳ್ರಿ.
ನಾವು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಈ ಹಿಂದೆ ಇದು ಸುಮಾರು ವರ್ಷಗಳಿಂದ ಇದು ಜಂಗಲ್ ಆಗಿ ಬೆಳೆದಿತ್ತು. ಇದನ್ನು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಾದ ಆಶಾ ಉಮೇಶ್ ಅವರು ಆಯ್ಕೆಯಾಗಿ ಬಂದ ತಕ್ಷಣವೇ ನಾವೊಂದು ಎರಡು ಮೂರನ್ನು ಮನವಿ ಕೊಟ್ಟಿದ್ವಿ ಅವರಿಗೆ, ಇದು ಪೂರ ಜಂಗಲ್ ಕ್ಲಿಯರ್ ಆಗ್ಬೇಕಂತ. ಅವರ ಮಾತಿನಂತೆ ನಾವೊಂದು ಸಿದ್ಧಗಂಗಾ ಸ್ವಾಮಿಯರ ಒಂದು ಉದ್ಯಾನವನ ಅಂತ ಒಂದು ಬೋರ್ಡನ್ನು ಅನಾವರಣ ಮಾಡಿಸಿ ಅವರು ಮಹಾನಗರ ಪಾಲಿಕೆಯ ಮೀಟಿಂಗಲ್ಲಿ ಇಟ್ಟು ಪಾಸ್ ಮಾಡಿ ಈ ಒಂದು ಹಂತಕ್ಕೆ ಬರಲಿಕ್ಕೆ ಕಾರಣ ನಮ್ಮ ಮಹಾನಗರ. ಈ ಜಂಗಲನ್ನು ಕ್ಲೀನ್ ಮಾಡಲಿಕ್ಕೆ ಈ ಹಿಂದೆ ನಮ್ಮ ರೈಲ್ವೆ ಮಂತ್ರಿಗಳಾದ ಸುರೇಶ್ ಅಂಗಡಿಯವರು ಈ ಹೊಸ ಇದು ರೈಲ್ವೆ ಸ್ಟೇಷನನ್ನು ನೋಡ್ಲಿಕ್ಕೆ ಬಂದಾಗ, ಕಾಮಗಾರಿ ನೋಡ್ಲಿಕ್ಕೆ ಬಂದಾಗ ನಾವು ಮತ್ತು ನಮ್ಮ ವಕೀಲರಾದ ವಸುಂಧರಾ ಮೇಡಮ್ ಅವರು ಇದ್ರ ಬಗ್ಗೆ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಅವರು ನಮ್ಮ ಸಂಸದರು, ಇದನ್ನು ರೈಲ್ವೆ ಮಂತ್ರಿಗಳು ಮತ್ತು ನಮ್ಮ ಸಂಸದರಾದ ಸಿದ್ದೇಶ್ವರ ಇದ್ದರು. ಯಾವುದೇ ಉತ್ತರ ನೀಡದೆ ಅವರು ಆಯಿತು ನೋಡೋಣ ಅಂತೇಳಿ ನಮ್ಮ ಇವರಿಗೆ DC ಕೊಡ್ರಿ ಅಂತ ಹೇಳಿದರು, ಸಂಸದರಿಗೆ ಕೊಡ್ರಿ ಅಂತ ಹೇಳಿದರು, ನಮ್ಮ ಸ್ಮಾರ್ಟ್ ಸಿಟಿ MD ಕೊಡ್ರಿ ಅಂತ ಹೇಳಿದರು. ಸ್ಮಾರ್ಟ್ ಸಿಟಿ MD ಅವರು ಇದನ್ನು ನೋಡಿಬಿಟ್ಟು ಎಲ್ಲ ನೀವು ಇವ್ರಿಗೆ MP ಅವ್ರಿಗೆ ಕಾಣ್ರಿ ಅಂತ ಹೇಳಿದರು. ಮತ್ತು ತಿರ್ಗಾ ನಾವು ನಮ್ಮೊಂದು ತಂಡ ಮತ್ತೆ ನಾವು MP ಅವರಿಗೆ ಕಾಣ್ಲಿಕ್ಕೆ ಹೋದ್ವಿ. ಅವರು MP ಅವರು ಈಗ ಹಣ ಇಲ್ಲಪ್ಪ, ನಮ್ಮ ಹತ್ರ ಮಾಡೋಕ್ಕಾಗ್ತಿಲ್ಲ, ಸ್ಮಾರ್ಟ್ ಸಿಟಿ ದುಡ್ಡೆಲ್ಲ ಖಾಲಿ ಆಗೈತೆ ಅಂತೇಳಿ ಉದಾಸೀನತೆಯನ್ನು ತೋರಿ ನಮ್ಮ ಮನವಿ ಕೊಟ್ಟದ್ದನ್ನು ತಿರಸ್ಕಾರ ಮಾಡಿದರು. ಈ ಮನವಿ ಪತ್ರದೊಂದಿಗೆ ಮತ್ತೆ ಪುನಃ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀಯುತ SS ಮಲ್ಲಿಕಾರ್ಜುನರವರಿಗೂ ಹಾಗೂ ಸಂಸದರಾದ ಪ್ರಭಾ ಮಲ್ಲಿಕಾರ್ಜುನರವರಿಗೆ ನಾವು ಮನವಿ ಮಾಡಿಕೊಂಡಾಗ ಅವರು ಕೂಡಲೇ ಈ ಕಾರ್ಯವನ್ನು ನಾವು ಕೈಗೆತ್ತಿಕೊಂಡು ಕೆಲಸ ಮಾಡಿ ಈ ಸ್ವಾಮೀಜಿಯವರ ಹೆಸರನ್ನು ಉಳಿಸ್ಬೇಕಂತೇಳಿ ಅವರು.